ನಮಸ್ಕಾರ ವೀಕ್ಷಕರೇ, ಈ ಕ್ಷಣದ R5 news ನಮ್ಮವರ ಸುದ್ದಿಗೆ ಸ್ವಾಗತ ಸುಸ್ವಾಗತ. ನಿಷ್ಪಕ್ಷಪಾತ, ನಿಷ್ಠೂರ ಮತ್ತು ನೇರ ಸುದ್ದಿಗಳಿಗಾಗಿ ಇಂದೇ R5 news ನಮ್ಮವರ ಸುದ್ದಿಗೆ ಸಬ್ಸ್ಕ್ರೈಬ್ ಆಗಿರಿ. ಹೆಚ್ಚು ಹೆಚ್ಚು ಸುದ್ದಿಗಳನ್ನು ನೋಡಿರಿ. ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಪ್ರವಾಸಿ ಮಂದಿರದಲ್ಲಿ ಈ ದಿನ ನ್ಯಾಯವಾದಿ ಸಂಪತ್ ಕುಮಾರ್ ಶೆಟ್ಟಿ, ವಿಶ್ವ ಹಿಂದೂ ಪರಿಷತ್ ಜಿಲ್ಲಾ ನಾಯಕರಾದ ಹರೀಶಾಚಾರ್ಯ ಶಿರೂರ್, ರೈತ ಸಂಘದ ಮುಖಂಡರಾದ ಶಿವಾನಂದ ಕೋತ, ಮಾಜಿ ಸೈನಿಕರ ಸಂಘದ ಅಧ್ಯಕ್ಷರಾದ ಸಿದ್ದರಾಜು ಬೊರಾಡೆ, ಅಥಣಿ ಜಿಲ್ಲಾ ಹೋರಾಟ ಸಮಿತಿ ಅಧ್ಯಕ್ಷರಾದ ಪ್ರಶಾಂತ್ ತೊಡಕರ್ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿ ಸೋಮವಾರ ಅಥಣಿಯಲ್ಲಿ ಬೃಹತ್ತಾಗಿ ಹಮ್ಮಿಕೊಂಡಿರುವ ವಕ್ಫ್ ವಿರುದ್ಧದ ಹೋರಾಟಕ್ಕೆ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲರೂ ಭಾಗವಹಿಸಬೇಕೆಂದು ಈ ದಿನ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಈ ಕುರಿತಾದ ಒಂದು ವರದಿ R5 news ನಮ್ಮೂರ ಸುದ್ದಿಯಲ್ಲಿ ಈಗ ನೋಡೋಣ ಬನ್ನಿ.
ಒಂದು ರಾಷ್ಟ್ರ ಒಂದು ಸಂವಿಧಾನ ಅನ್ನೋ ಕಲ್ಪನೆ ಇಟ್ಕೊಂಡು ಈ ಬರುವಂಥ ವಕ್ಫ್ ಮಂಡಳಿ ಸಂಪೂರ್ಣವಾಗಿ ಭಾರತದಾಗ ತೊಲಗಬೇಕು. ಯಾಕಂದರೆ ಉಳುವನೇ ಭೂಮಿಯ ಒಡೆಯ ಅಂತೇಳಿ ಇಂದಿರಾ ಗಾಂಧಿಯವರು ಕಾಯ್ದೆ ಪಾಸ್ ಮಾಡಿದಾಗ ರೈತರಿಗೆ ಸಿಕ್ಕಂಥ ಜಮೀನುಗಳನ್ನು ಈಗ ನೋಡಿ ಏಕಾಏಕಿ ನಡಬಾರ್ಕ್ ಬಂದ ಕಿಶಿಂದ ವಕ್ಫ್ ಮಂಡಳಿ ತಮ್ಮ ಕಾಲಮ್ ನಂಬರ್ 11ರಾಗ ಸೇರ್ಪಡೆ ಮಾಡಿದ್ದು ಇದನ್ನು ಖಂಡಿಸ್ತೀವಿ. ಕಾರಣ ಏನಪ್ಪ ಅಂದ್ರೆ ಕಾಲಮ್ ನಂಬರ್ 11ರಾಗ ಸೇರ್ಪಡೆ ಆಗ್ಬೇಕಾದ್ರೆ ಅದಕ್ಕೆ ಒಂದು ಸಪ್ರೇಟ್ ಆದ ಒಂದು ಡೈರಿ ಬೀಳಬೇಕಾಗಿತ್ತು, ಡೈರಿ ಬಿದ್ದಿಲ್ಲ. ಜೊತೆಗೆ ನಾವು ಈಗ ಕೇಳಿದ ಪ್ರಕಾರ, ಮಾಹಿತಿ ಕೇಳಿದ ಪ್ರಕಾರ ಏನಪ್ಪ ಆಗಿತ್ತಪ್ಪ, 2023-24ರಾಗಿದು ತಿದ್ದುಪಡಿ ಆದಂಥ ದಾಖಲಾತಿಗಳಲ್ಲ ಅಂಥೇಳಿ ನೇರವಾಗಿ ನಮಗೊಂದು ದಾಖಲಾತಿ ಸಿಕ್ಕೈತಿ. ಇದು ದಾಖಲಾತಿ ಇರೋದು 2019ರಿಂದ ಪ್ರಾರಂಭ ಆಗೈತಿ. ಆದ ಕಾರಣ ಇದಕ್ಕೆ ರೈತರಿಗೆ ಅನ್ಯಾಯ ಆಗೋದನ್ನು ನಾವು ಖಂಡಿಸ್ತೀವಿ. ಇದಕ್ಕಾಗಿ ನಾವು ಹೋರಾಟಕ್ಕೆ ಸಿದ್ಧದು ಅಂತ ಹೇಳಿ ನಾವು ಹೇಳ್ತೀನಿ. ಮುಖ್ಯವಾಗಿ ಏನು ಹೇಳುತ್ತಪ್ಪ ಅಂದ್ರೆ ಸಂಪೂರ್ಣವಾಗಿ ವಕ್ಫ್ ಮಂಡಳಿ ಭಾರತದಾಗ ನಿಷೇಧ ಆಗಬೇಕು ಅಂತ ಅನ್ನೋದು ಒಂದು ನಂದು ಇಚ್ಛೆ ವ್ಯಕ್ತಪಡಿಸ್ತೀನಿ.
ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಇದು ಸಂವಿಧಾನದಲ್ಲಿ ಸಹಿತ ವಕ್ಫ್ ಬಗ್ಗೆ ಯಾವುದೇ ನೋಂದಣಿ, ಯಾವುದೇ ಒಂದು ಉಲ್ಲೇಖ ಇಲ್ಲ. ಇದು ನೀವು ನೋಡ್ಕೋಬೇಕಂತ ನಾನು ಹೇಳ್ತೇನೆ please. Siddaraj Maruti Borade, ex Indian Navy marine engineer. ಈ ವಕ್ಫ್ ಗೊಂದಲ ಸುಮಾರು ತಿಂಗಳಿಂದ ನಡೀತಾ ಇದೆ. ಈಗಾಗಲೇ ನಮ್ಮ ಎರಡನೇ ಪ್ರೈಮ್ ಮಿನಿಸ್ಟರ್ ಅಂತ ಲಾಲ್ ಬಹದ್ದೂರ್ ಶಾಸ್ತ್ರಿ ಇದ್ದರು, ಜೈ ಜವಾನ್ ಜೈ ಕಿಸಾನ್ ಅಂತ. ಈ ಜೈ ಜವಾನ್ ಜೈ ಕಿಸಾನ್, ಕಿಸಾನಿಗೆ ಅನ್ಯಾಯ ಆಗ್ತಾ ಇದೆ. ಇದು ಜೈ ಜವಾನ್ ದೊಡ್ಡ ಅಣ್ಣ, ಜೈ ಕಿಸಾನ್ ಸಣ್ಣ ಅಣ್ಣ, ಇವರಿಗೆ ಅನ್ಯಾಯ ಆಗ್ಲಿಕ್ಕೆ ಬಿಡಂಗಿಲ್ಲ. ಮತ್ತು ಈಗಾಗಲೇ ಈ ವಕ್ಫ್ ಬಗ್ಗೆ ಗೊಂದಲ ಬಗ್ಗೆ ನಮ್ಮ ಮುಖಂಡರಾದಂಥ ಸಂಪತ್ ಕುಮಾರ್ ಶೆಟ್ಟಿಯವರು ಭಾಳ ಒಳ್ಳೆಯಿಂದ ವಿಸ್ತಾರ ಮಾಡಿದ್ದಾರೆ. ಅದಕ್ಕೆ ನಾವು ಅವರ ಹೋರಾಟದಲ್ಲಿ ನಾವು ಅಥಣಿ ತಾಲೂಕಾ ಸೈನಿಕರ ವತಿಯಿಂದ, ಸಂಘದ ವತಿಯಿಂದ ನಾವು ಅವ್ರಿಗೆ ಬೆಂಬಲ ವ್ಯಕ್ತಪಡಿಸ್ತೀವಿ ಮತ್ತು ಉಗ್ರ ಹೋರಾಟ ಮಾಡ್ತೀವಿ. ನಮ್ಮ ಸೈನಿಕರಿಗೆ ಯಾವುದೇ ರೀತಿ ಅನ್ಯಾಯವಾಗಲಿಕ್ಕೆ, ನಾವು ನಮ್ಮ ರೈತರಿಗೆ ಅನ್ಯಾಯ ಆಗಲಿಕ್ಕೆ ಸೈನಿಕರಿಗೆ ಬಿಡಂಗಿಲ್ಲ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಭಾರತ್ ಮಾತಾ ಕಿ ಜೈ.
ಜೈ ಶ್ರೀರಾಮ್. ಮೊದಲಿಗೆ ತಾಯಿ ಭಾರತಿಯನ್ನು ವಂದಿಸುತ್ತಾ, ಈಗ ವಿಷಯ ವಕ್ಫ್ ಬೋರ್ಡದ್ದು ಬಹಳ ಮಹತ್ವದ್ದಾಗ್ಯದ. ಜಾತಿ, ಮತ, ಪಂಥ ಇದನ್ನು ಬಿಟ್ಟು ಇಂಚಿಂಚು ಜಗಕ್ಕಾಗಿ ನಾವು ಹೋರಾಟ ಮಾಡಬೇಕಾಗ್ಯದ. ವಿಶ್ವ ಹಿಂದೂ ಪರಿಷತ್ ಇದು ಪಕ್ಷಕ್ಕಾಗಿ, ಯಾವುದೇ ಪಕ್ಷದ ಪರ ಅಲ್ಲ, ರಾಜಕೀಯ ಅಂತೂ ಇದರೊಳಗೆ ಇರಂಗೇ ಇಲ್ಲ. ಅದಕ್ಕೆ ನಮ್ಮ ರೈತರಿಗಾಗಲಿ, ದಲಿತರಿಗಾಗಲಿ, ಶೋಷಿತರಿಗಾಗಲಿ, ಯಾರದೇ ಜಮೀನು ಯಾವುದೇ ಮತ ಧರ್ಮದ ಹೆಸರು ಹೇಳಿ ಕಬಳಿಸುವ ಹುನ್ನಾರ ಏನು ಮಾಡ್ಲಿಕತ್ತದ, ಇದ್ರ ವಿರುದ್ಧ ನಮ್ಮ ಹೋರಾಟ 1964 ಸ್ಥಾಪನೆ ಆದಾಗಿನಿಂದಲೂ ನಿರಂತರವಾಗಿ ಹೋರಾಟ ಮುಂದುವರಿತಾನೇ ಇದೆ. ಈಗ ಈ ವಿಷಯದ ಬದಲಂಕರು ನಮ್ಮ ಮಾನ್ಯ ವಕೀಲರು ಸ್ಪಷ್ಟಪಡಿಸಿದ್ದಾರೆ, ಇದು ಯಾವುದೇ ಬಣ ಅಲ್ಲ, ಯಾವುದೇ ರಾಜಕೀಯ ಪಕ್ಷಕ್ಕೆ ಸಂಬಂಧವಿಲ್ಲ. ಇದು ಏನದ ಅಂದ್ರೆ ನಮ್ಮ ರೈತರ ಜಮೀನು, ದಲಿತರ, ಶೋಷಿತರ, ಮಠ ಮಂದಿರಗಳ ಜಮೀನನ್ನು ಉಳಿಸಿಕೊಳ್ಳುವುದಕ್ಕಾಗಿ, ರೈತರ ಅಸ್ತಿತ್ವಕ್ಕಾಗಿ ಈ ಹೋರಾಟ. ಅದಕ್ಕೆ ಬೇಷರತ್ ಯಾವುದೇ ಏನೂ ಇದರೊಳಗೆ ಜಾತಿ, ಮತ, ಪಂಥ, ಎಲ್ಲ ಕುಲ ಎಲ್ಲವನ್ನು ಬಿಟ್ಟು ನಮ್ಮ ದೇಶದ ರೈತರಿಗೋಸ್ಕರ ಹೋರಾಟಕ್ಕಾಗಿ ಈ ಹೋರಾಟದಲ್ಲಿ ಸಕ್ರಿಯವಾಗಿ ಯಾವುದೇ ಭಿನ್ನಾಭಿಪ್ರಾಯವಿಲ್ಲದೆ, ಮತ್ತು ಇನ್ನೊಂದು ವಿಶೇಷ ಏನಂದ್ರೆ ಅವ್ರ ಮುಂದಾಳತ್ವ ಯಾಕೆ, ಇವ್ರ ಮುಂದಾಳತ್ವ ಯಾಕೆ, ಅವ್ರ ಕೆಳಗೆ ಯಾಕೆ ಅನ್ನೋದನ್ನು ಈ ವಿಷಯದಲ್ಲಿ ಎಲ್ಲ ಸಂಘಟನೆಗಳು ಮರೆತು ನಮ್ಮ ರೈತರ ಹಿತಕ್ಕಾಗಿ ನಾವು ಕೈ ಜೋಡಿಸ್ತಾ ಇದ್ದೇವೆ. ಮತ್ತು ನಮ್ಮ ವಕೀಲರು ಹೇಳ್ದಂಗೆ ನಾವು ಉಗ್ರ ಹೋರಾಟವನ್ನು ನಾವು ಮಾಡ್ಲಿಕತ್ತೀವಿ, ಮಾಡ್ತೀವಿ.
ಯಾರ
ಯಾಕಂದ್ರೆ ಸ್ಪಂದಿಸ್ಲಿಕತ್ತಿಲ್ಲ ಸರ್ಕಾರ ಅಂದಮೇಲೆ
ಯಾರ ವಿರುದ್ಧ ಮಾಡೋರು?
ರಾಜ್ಯ ಸರ್ಕಾರದ ವಿರುದ್ಧ.
ಯಾರ ಪರವಾಗಿ?
ಯಾರ ಪರ? ಇದು ರೈತರ ಪರವಾಗಿ, ದೀನ ದಲಿತರ ಎಲ್ಲ ಶೋಷಿತರ ಯಾರ ಭೂಮಿಯನ್ನು ಕಳ್ಕೊಂಡಾರ ಅವ್ರ ವಿರುದ್ಧ ಹೋರಾಟ.
ರೈತರ ಪರ.
ವಕ್ಫ್ ಇದ್ರ
ವಕ್ಫ್ ಟ್ರಿಬ್ಯುನಲ್ ವಿರುದ್ಧನೂ ಹೋರಾಟ. ಯಾಕಂದರೆ ವಕ್ಫ್ ಟ್ರಿಬ್ಯುನಲ್ ವಿರುದ್ಧ ಹೋರಾಟ ಅಂಥೇಳಿ ನಮ್ಮದು ಇದು ಸ್ಪಷ್ಟ ನಿಲುವು ಅದ. ಯಾಕಂದ್ರೆ ಎಲ್ಲರಿಗೂ ಸಮಾನ ಕಾಯ್ದೆ ಇರಬೇಕು. ಅಕಸ್ಮಾತ್ ಅವ್ರಿಗೆ ಅದು ಕಾಯ್ದೆ ವಿಶೇಷ ಸವಲತ್ತುಗಳನ್ನು ಕೊಡುವುದಾದ್ರೆ ಎಲ್ಲರಿಗೂ ಕೊಡಲಿ, ಎಲ್ಲ ಅನ್ಯ ಧರ್ಮದವ್ರಿಗೂ ಕೊಡಬೇಕು. ಯಾರು ಅಲ್ಪಮತೀಯರಿದ್ದಾರೆ, ಸಿಖ್ಖರು, ಜೈನರು, ಅವ್ರಿಗೂ ಕೊಡಲಿ, ನಮಗೆ ಸಂತೋಷ.
ಈಗಾಗಲೇ ವಕ್ಫ್ದಾರದ ಎಷ್ಟು ಜಮೀನು, ಎಷ್ಟು 1600 ಎಕರೆ ಐತೆ ಅಂತ ಹೇಳಿದ್ರಲ್ಲ, ಅದ ಆ ಜಮೀನು
ಕಬ್ಜಾದಾಗ ಐತಿ, ಯಾರ ರೈತ ಅದನ್ನು ಉಳುಮೆ ಮಾಡ್ಕೋತ ಬಂದವ ಅದಾನ. ಅದೇ ಕಾಂಗ್ರೆಸ್ ಸರ್ಕಾರ, ಇಂದಿರಾ ಗಾಂಧಿ ಅವರ ಸರ್ಕಾರ ಇದ್ದಾಗ ಉಳುಮೆ ಮಾಡಿದವನ ಒಡೆಯ ಅಂತ ಹೇಳಿದಂಥ ಒಂದು ಕಾನೂನನ್ನು, ನಿಯಮವನ್ನು ಮಾಡಿರ್ತಕ್ಕಂಥವ್ರು, ಅದು ಅವ್ರಿಗೆ ಹೋಗ್ಬೇಕನ್ನುವಂಥದ್ದು ನಮ್ಮ ಆಸೆ.
ಆಲ್ ಓವರ್ ಇಂಡಿಯಾದಾಗ ಇದು ಸಮಸ್ಯೆ ಐತ್ರಿ.
ಹೌದು, ಆಲ್ ಓವರ್ ಇಂಡಿಯಾ ಈಗಾಗಲೇ ನರೇಂದ್ರ ಮೋದಿ ಅವ್ರ ನೇತೃತ್ವದಾಗ ಒಂದು ಅಮೆಂಡ್ಮೆಂಟ್ ಬಿಲ್ಲನ್ನು ತರ್ತಾ ಇದ್ದಾರೆ. ಅದು ಚರ್ಚೆಯಲ್ಲಿದೆ, ಜಾಯಿಂಟ್ ಪಾರ್ಲಿಮೆಂಟ್ರಿ ಕಮಿಟಿಯ ಚರ್ಚೆಯಲ್ಲಿದೆ. ಅದು ಯೋಗ್ಯವಾದಂಥ ಚರ್ಚೆ ಮುಗಿದಾದ ತಕ್ಷಣ ಒಂದು ಜಾರಿಗೆ ಬಂತಂತಂದರೆ ಅದು ಎಲ್ಲ ಸರಿಪಡಿಸ್ಬೋದು ಅನ್ನುವಂಥ ಒಂದು ಆಶೆಯನ್ನು ನಾವೆಲ್ಲರೂ ಇಟ್ಕೊಂಡಿದ್ದೀವಿ.
ಹೆಸರು ನನ್ನ ಹರೀಶಾಚಾರ್ಯ ಶಿರೂರು.
ನಿನ್ನ ಹೆಸರು?
ಒಂದು ವಕ್ಫ್ ಮಂಡಳಿ ತಿದ್ದುಪಡಿ ಏನು ನಡೀತಾ ಇದೆ, ಈಗ ರೈತರಿಗೆ ನೋಟಿಸ್ ಕೊಡುವಂಥ ಒಂದು ಕೆಲಸ ನಡೀತಾ ಇದೆ. ಇದು ರಾಜ್ಯಾದ್ಯಂತ ನಮ್ಮ ರೈತ ಸಂಘದ ಪರವಾಗಿ ನಾವು ಮನವಿ ಪತ್ರಗಳನ್ನು ಕೊಟ್ಟುಕೊಂಡು ರಾಜ್ಯ ಸರ್ಕಾರಕ್ಕೆ ಮತ್ತು ಇದರಲ್ಲಿ ಕೇಂದ್ರ ಸರ್ಕಾರದ ಪಾಲು ಇದ್ದರೂ ಕೂಡ ಅವರೂ ಕೂಡ ಇದನ್ನು ಗಂಭೀರವಾಗಿ ಪರಿಗಣನೆ ಮಾಡಿ ಆ ರೈತರ ಜಮೀನಲ್ಲಿ ಏನು ವಕ್ಫ್ ಅಂತ ಹೇಳಿ ಬಂದಿತ್ತು ಅದನ್ನು ತೆಗಿಬೇಕಂತ ಹೇಳಿ ಈಗಾಗಲೇ ಮನವಿ ಪತ್ರಗಳನ್ನು ಸಲ್ಲಿಸಿದ್ದೀವಿ. ಆದರೆ ಇಲ್ಲಿ ತನಕ ರಾಜ್ಯ ಸರ್ಕಾರದಿಂದ ಯಾವುದೇ ಆದಂಥ ಸ್ಪಷ್ಟವಾದಂಥ ಉತ್ತರ ಬರ್ತಾ ಇಲ್ಲ. ನಾವು ನೋಟಿಸ್ ಕೊಡೋದನ್ನು ನಿಲ್ಲಿಸ್ತೀವಿ ಅಂತ ಹೇಳ್ತಾರೆ ಹೊರತು ಅದನ್ನು ಬೇರ್ಮಟ್ಟದಿಂದ ತೆಗಿತಕ್ಕಂಥ ಕೆಲಸಕ್ಕೆ ಕೈ ಹಾಕ್ತಾ ಇಲ್ಲ. ನಾವು ಇದನ್ನು ಭಾಳ ಉಗ್ರವಾಗಿ ಖಂಡಿಸ್ತೀವಿ. ಇವತ್ತು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಮೇಲೆ ಗೋಬೆ ಕೊಡಿಸುವಂಥದ್ದು, ಕೇಂದ್ರದವರು ರಾಜ್ಯದ ಮೇಲೆ ಗೋಬೆ ಕೊಡಿಸುವಂಥ ಕೆಲಸವನ್ನು ಮಾಡಬಾರ್ದು. ಇದೇನಿದೆ, ಯಾವ ರೈತ ಈಗಾಗಲೇ ರಾಜ್ಯದಿಂದ ಬಂದಂಥ ಒಂದು ಆದೇಶ ಏನಿತ್ತು, ಉಳುವನೇ ಭೂಮಿಯ ಒಡೆಯ ಅಂತ ಹೇಳಿ ಒಂದು ಕಾನೂನು ಇತ್ತು. ಇವತ್ತು ಆ ರೈತ ಇವತ್ತು ಆ ಜಮೀನಲ್ಲಿ ಬಿತ್ತನೆ ಮಾಡ್ತಿದ್ದಾನೆ, ಆ ಜಮೀನನ್ನು ಆತ ಬಳಸ್ತಿದ್ದಾನೆ ಅಂದರೆ ಅದರಲ್ಲಿ ವಕ್ಫ್ ಹೆಸರು ಯಾಕೆ? ಇದನ್ನು ಈಗಾಗಲೇ ನಮ್ಮ ಡಿಸೆಂಬರ್ ನಡೀತಕ್ಕಂಥ 9ನೇ ತಾರೀಕು ನಡೀತಕ್ಕಂಥ ಅಧಿವೇಶನದಲ್ಲಿ ನಾವು ಆಯಾ ಮಿನಿಸ್ಟ್ರಿಗಳಿಗೆ ಭೇಟಿಯಾಗಿ ಮನವಿ ಪತ್ರಗಳನ್ನು ಸಲ್ಲಿಸ್ತಕ್ಕಂಥ ತೀರ್ಮಾನವನ್ನು ನಮ್ಮ ರಾಜ್ಯ ಕಮಿಟಿ ತೀರ್ಮಾನ ಮಾಡಿದೆ. ಅದರ ಜೊತೆಗೆ ನಾನೇನೊಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಏನು ಉತ್ತರ ಕರ್ನಾಟಕದ ಸಮಸ್ಯೆಗಳಿಗೆ ಒಂದು ಉತ್ತರವನ್ನು ಕಂಡುಕೊಳ್ಳೋಕ್ಕೆ ಇವತ್ತು ಮಿನಿ ವಿಧಾನಸೌಧದಲ್ಲಿ ಅಧಿವೇಶನ ಏನು ಚಳಿಗಾಲ ಅಧಿವೇಶನ ನಡೀತಾ ಇದೆ. ಇಲ್ಲಿ ಆಯಾ ಶಾಸಕರು ಇವತ್ತು BJPಯವರು ಇರ್ಬೋದು, ಕಾಂಗ್ರೆಸ್ನವರು ಇರ್ಬೋದು, ಯಾಕೆ ಈ ಪ್ರಶ್ನೆಯನ್ನು ಎತ್ತಿ ಇದಕ್ಕೊಂದು ವಿಶೇಷವಾದಂಥ ಚರ್ಚೆ ಯಾಕೆ ಆಗಬಾರ್ದು? ಇದು ಬರೇ ಬೂಟಾಟಿಕೆ ಉತ್ತರಗಳನ್ನು ಕೊಡ್ತಕ್ಕಂಥದ್ದು ಅಥವಾ ನೋಟಿಸನ್ನು ಹಿಂಪಡಿತೀವಿ ಅಂತಕ್ಕಂಥದ್ದು ಒಂದು ಮೂಗಿಗೆ ತುಪ್ಪ ಒರೆಸುವಂಥ ಕೆಲಸ ಆಗಬಾರ್ದು. ಇದಕ್ಕೆ ಶಾಶ್ವತ ಪರಿಹಾರ ಕಂಡುಕೊಳ್ಬೇಕಾದ್ರೆ ಸುದೀರ್ಘವಾದಂಥ ಚರ್ಚೆ ಆಗಲಿ. ಯಾವ ಸರ್ಕಾರದಲ್ಲಿ ಆಯಿತು, ರಾಜ್ಯದ ಪಾಲೆಷ್ಟು, ಇದರಲ್ಲಿ ಕೇಂದ್ರದ ಕೊಡುಗೆ ಎಷ್ಟು ಅನ್ನುವಂಥದ್ದು ತೀರ್ಮಾನ ಆಗಲಿ ಅಂತಕ್ಕಂಥ ವಿಚಾರಗಳನ್ನು ಹೇಳ್ತಾ ಇದ್ದೀವಿ. ಇದಕ್ಕೆ ಏನಾದರೂ ಸ್ಪಂದನೆ ಸಿಗದೆ ಹೋದರೆ ನಮ್ಮ ರೈತ ಸಂಘದ ವತಿಯಿಂದ ಇನ್ನು ಮುಂದಿನ ದಿನಮಾನಗಳಲ್ಲಿ ರಾಜ್ಯಾದ್ಯಂತ ಮತ್ತೆ ಉಗ್ರವಾದಂಥ ಪ್ರತಿಭಟನೆಯನ್ನು ಮಾಡಬೇಕಾಗುತ್ತೆ. ಅದೇನು ವಕ್ಫ್ ಮಂಡಳಿ ಹೆಸರು ಉತ್ತರದಲ್ಲಿ ಬಂದಿದೆ, ಅದು ಕ್ಲಿಯರ್ ಆಗೋ ತನಕ ನಮ್ಮ ಹೋರಾಟ ನಿಲ್ಲೋದಿಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ.
ಹತ್ತನೇ
ರೈತ ಸಂಘ ಯಾವುದು ಯಾವ
ಸಂಘದಲ್ಲಿ ಬಣ ಇಲ್ಲ, ಹಸಿರು ಟಬಲ್ ಹಾಕ್ಕೊಂಡು ರೈತ ಪರವಾಗಿ ನಿಲ್ತಕ್ಕಂಥವ್ರದ್ದು ಎಲ್ಲರದು ಕೂಡ ಒಂದೇ ಬಣ.
ಇಲ್ಲ, ಕೋಡಿಹಳ್ಳಿ ಚಂದ್ರಶೇಖರ್ ಬಂದ್ ಮಾಡಿದ
ನೇತೃತ್ವದೊಳಗೆ ಏನೋ ಮಾಡಲಿ, ಅದಕ್ಕೆ ಪ್ರಶ್ನೆ ಇಲ್ಲ.
ಅಥಣಿ ಒಳಗೆ 20 ಸಂಘಟನೆ ಅದಾವ, ಅದಕ್ಕೆ ಕೇಳ್ತಾ ಇದ್ದೀನಿ.
ರೈತ ಪರವಾಗಿ ನಿಲ್ತಕ್ಕಂಥ ಕೆಲಸ ಮಾಡೋಂಥವ್ರು ನಮ್ಮವರು. ರೈತ ಪರವಾಗಿ ಯಾರ್ಯಾರು ಪಕ್ಷದವರು ಒಂದು ಹೋರಾಟ ಮಾಡ್ತಾರೆ ಅವ್ರಿಗೆ ಸಂಪೂರ್ಣ ಬೆಂಬಲವನ್ನು ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ, ಮುಂದೆ ಕೂಡ ಮಾಡ್ತೀವಿ. ಇದು ಕಾಂಗ್ರೆಸ್ ಪರವಾಗಿಯೋ BJP ವಿರುದ್ಧವಾಗಿಯೋ ಅಥವಾ BJP ಪರವಾಗಿಯೋ ಕಾಂಗ್ರೆಸ್ ವಿರುದ್ಧವಾದಂಥ ಹೋರಾಟ ಅಲ್ಲ, ಇದು ರೈತ ಪರವಾದಂಥ ಹೋರಾಟ ಅನ್ನುವಂಥದ್ದು ಭಾಳ ಸ್ಪಷ್ಟವಾಗಿ ಹೇಳ್ತೀವಿ.
ಯಾವುದು ಈಗಾಗಲೇ ಸಾಗುವಳಿ ಮಾಡ್ತಕ್ಕ ತಾವು ಹೇಳ್ತಕ್ಕಂಥದ್ದು ಬಗರ್ ಹುಕುಂ ಕಾನೂನು ಬಗ್ಗೆ ಮಾತಾಡ್ತಾ ಇದ್ದಾರೆ. ಈಗಾಗಲೇ ಶಾಸಕರು ಕೂಡ ಅಲ್ಲಿ ಯಾರು ನಮ್ಮ ಕಂದಾಯ ಸಚಿವರು ಕೂಡ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಸುಮಾರು ವರ್ಷಗಳಿಂದ ಅಲ್ಲಿ ಉಳುಮೆ ಮಾಡ್ತಾ ಇದ್ದಾರೆ, ಅದು ಆತನ ಜಮೀನು ಆಗ್ತದೆ, ಅದಕ್ಕೆ ಪ್ರಶ್ನೆನೇ ಇಲ್ಲ ಅಲ್ಲಿ.
ಫಾರ್ಮ್ ನಂಬರ್ 57.
ಅದಕ್ಕೆ
ಅದ್ರ ಬಗ್ಗೆ ಏನು ತಮ್ಮ ಅಭಿಪ್ರಾಯ, ಒಪಿನಿಯನ್?
ಅದು ಒಳ್ಳೆಯದಂತ ಹೇಳ್ತೀವಿ, ಅಭಿಪ್ರಾಯ ಅಂತ ಹೇಳಿ ನಾವು ಹೇಳ್ತಾ ಇರೋದು ಆ ಜಮೀನನ್ನು ಎಷ್ಟು ವರ್ಷದಿಂದ ಆ ರೈತ ಬಳಸ್ತಿದ್ದಾನೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗ್ತದೆ. ಅದು
ಜಮೀನಲ್ಲಿ ಯಾರಿದ್ದಾರೋ ಅವ್ರ ಹೆಸರಿಗೆ ಆಗೈತೆ.
ಅವ್ರ ಹೆಸರಲ್ಲೇ ಆಗಬೇಕು, ಅದು ಅವ್ರಿಗೆ ಅದು ಸೇರ್ತಕ್ಕಂಥದ್ದು.
ವಕ್ಫ್ ಆಸ್ತಿ ಅಂತ ಎಷ್ಟಿದೆ ಅಂತ ತಿಳಿದದ್ದು ಒಟ್ಟು 1985ರ ಗೆಜೆಟ್ ನೋಟಿಫಿಕೇಶನ್ ಪ್ರಕಾರ ಸುಮಾರು 1560 ಎಕರೆ. ಆಮೇಲೆ 2019ರ ಗೆಜೆಟ್ ನೋಟಿಫಿಕೇಶನ್ ಪ್ರಕಾರ 107 ಎಕರೆ, ಒಟ್ಟು 1666 ಎಕರೆ ಅಥಣಿ ಮತ್ತು ಕಾಗವಾಡ ತಾಲೂಕಿನಲ್ಲಿ ವಕ್ಫ್ ಆಸ್ತಿ ಅಂತ ಸರ್ಕಾರ ಈಗಾಗಲೇ ಘೋಷಣೆ ಮಾಡಿದೆ ಹಾಗೂ ವಕ್ಫ್ ಬೋರ್ಡ್ ಅದರದ ಅಧಿಕಾರವನ್ನು ವಹಿಸಲಿಕ್ಕೆ ಮುಂದಾಗಿದೆ. ಇದರ ಜೊತೆ ನಾನು ಕೆಲವು ಪ್ರಶ್ನೆಗಳನ್ನು ಈಗ ಸರ್ಕಾರಕ್ಕೆ ಮತ್ತು ವಕ್ಫ್ ಬೋರ್ಡ್ಗೆ ಕೇಳೋದೇನಪ್ಪ ಅಂತಂದರೆ, ಈ ನೋಟಿಫಿಕೇಶನ್ ಮಾಡೋ ಟೈಮಲ್ಲಿ ತಾವೇನಾದರೂ ರೈತರಿಗೆ ನೋಟಿಸನ್ನು ಕೊಟ್ಟಿದ್ದೀರಾ? ನೋಟಿಸ್ ಕೊಟ್ಟಿದ್ರೆ ಅದರ ದಾಖಲಾತಿಗಳನ್ನು ದಯವಿಟ್ಟು ಒದಗಿಸಿಕೊಡಿ. ಇನ್ನೊಂದು ಪ್ರಶ್ನೆ ಏನಪ್ಪಾ ಅಂತಂದರೆ, 1985ರಲ್ಲಿ ಆದಂಥ ಏನು ನೋಟಿಫಿಕೇಶನ್ ಇದೆ, ಗೆಜೆಟ್ ನೋಟಿಫಿಕೇಶನ್ ಇದೆ, ಆ ಹೊತ್ತಿನಲ್ಲಿ 1985 ಆಗಿರ್ಬೋದು, 86ರಲ್ಲಿ ಉತ್ತಾರಗಳಲ್ಲಿ ಸೇರಬೇಕಾಗಿತ್ತು. ಅದನ್ನು ನಂತರ 2010ರಲ್ಲಿ, 2008ರಲ್ಲಿ, 11ರಲ್ಲಿ ತಮಗೆ ಯಾವಾಗ ಬೇಕಾವಾಗ ಸೇರಿಸ್ತಾ ಹೋಗಿದ್ದೀರಿ. ಆ ಒಂದು ಕಾರಣ ನನಗೆ ಗೊತ್ತಾಗಬೇಕಾಗಿದೆ. ಅದರ ಜೊತೆ ಈಗೇನು ನೋಟಿಫಿಕೇಶನ್ ಪ್ರಕಾರ ನೀವು ವಕ್ಫ್ ಆಸ್ತಿ ಅಂತ ಕ್ಲೇಮ್ ಮಾಡ್ಕೊಳ್ತಾ ಇದ್ದೀರಿ, ಅದಕ್ಕೆ ತಮ್ಮ ಹತ್ರ ಏನಾದರೂ ದಾಖಲಾತಿಗಳಿದಾವೆ? ಆ ದಾಖಲಾತಿಗಳು ಇದ್ದರೆ, ಯಾಕಂತಂದರೆ ನಾಲ್ಕೈದು ತಲೆಮಾರುಗಳಿಂದ ಈ ರೈತರು ಉಳುಮೆ ಮಾಡ್ತಾ ಬಂದಂಥ ಈ ಜಮೀನುಗಳು ಏನಿದಾವೆ, ಅದು 1985ರಲ್ಲಿ ತಕ್ಷಣ ವಕ್ಫ್ ಆಸ್ತಿ ಹೇಗಾಯಿತು, ಯಾವ ಆಧಾರದ ಮೇಲೆ ಆಯಿತು ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಆಗಿದೆ ಇಲ್ಲಿ. ಇದೇ ರೀತಿ ಪ್ರತಿಯೊಂದು ಹಳ್ಳಿ, ಈ ಹಳ್ಳಿಯಲ್ಲಿ ಇಲ್ಲ ಅಂತಿಲ್ಲ, ಪ್ರತಿಯೊಂದು ಹಳ್ಳಿಯಲ್ಲಿ 20-25 ಎಕರೆ ಜಮೀನು ಇವತ್ತು ವಕ್ಫ್ ಆಸ್ತಿ ಅಂತ ನೀವು ನೋಂದಾಯಿಸಿಕೊಂಡಿದ್ದೀರಿ. ಈ ಎಲ್ಲ ದಾಖಲಾತಿಗಳನ್ನು ದಯವಿಟ್ಟು ದೊರಕಿಸಿಕೊಡಿ. ಅದರ ಜೊತೆ ಏನು ಸರ್ಕಾರ ಇದಕ್ಕೆ ಬೆಂಬಲವಾಗಿ ನಿಂತಿದೆ, ಈಗಾಗಲೇ ರಾಜ್ಯಾದ್ಯಂತ ಒಂದು ಹೋರಾಟವನ್ನು ಏನು ತಗೊಂಡಿದ್ದಾರೆ, ಆ ಹೋರಾಟದಲ್ಲಿ ನಾವೆಲ್ಲರೂ ಸೇರಿ ಈ ಅಥಣಿ ಭಾಗದ ರೈತರಿಗೆ ಬೆನ್ನೆಲುಬಾಗಿ ನಿಂತು ಆ ಹೋರಾಟವನ್ನು ಯಶಸ್ವಿಯಾಗಿ ಗೊಳಿಸೋಕ್ಕೆ ನಾವೆಲ್ಲರೂ ಕೈ ಜೋಡಿಸಿದ್ದೀವಿ.
ಈ ಒಂದು ರಾಜ್ಯಾದ್ಯಂತ ಹೋರಾಟ ಏನು ನಡೆದಿದೆ, ಅದು ಕೇವಲ 2023ರ ನೋಟಿಫಿಕೇಶನ್ಗೆ ಸೀಮಿತ ಆಗಬಾರದು. ಅಥಣಿ ಮತ್ತು ಕಾಗವಾಡ ರೈತರ ಪರವಾಗಿ ಮತ್ತು ಉಳಿದ ಎಲ್ಲ ರೈತರು ಏನು 2023ಕ್ಕಿಂತ ಮೊದಲು ಬಂದಿರತಕ್ಕಂತಹ ಏನು ನೋಟಿಫಿಕೇಶನ್ಗಳಿದ್ದಾವೆ, ಉದಾಹರಣೆಗಾಗಿ 1985 ಆಗಿರ್ಬೋದು ಅಥವಾ 2019ರದ ನೋಟಿಫಿಕೇಶನ್ ಆಗಿರ್ಬೋದು, ಅವು ಕೂಡ ತಕ್ಷಣ ರದ್ದಾಗಬೇಕು ಮತ್ತು ಈ ರೈತರಿಗೆ ಪರಿಹಾರವನ್ನು ಒದಗಿಸಿ ಕೊಡಬೇಕು ಅನ್ನುವಂಥದ್ದು ನನ್ನ ಒಂದು ಕಳಕಳಿಯ ಮನವಿ. ಇದರ ಜೊತೆ ಈಗಾಗಲೇ ಒಂದು ಕುಟುಂಬ, ಮೇತ್ರಿ ಕುಟುಂಬ, ಅನಂತಪುರ ಗ್ರಾಮದ ಮೇತ್ರಿ ಕುಟುಂಬ ಈಗಾಗಲೇ ಹೈಕೋರ್ಟ್ಗೆ ಹೋಗಿ ಒಂದು ರಿಟ್ ಪೆಟಿಷನ್ ಹಾಕಿ ತಮ್ಮಂತೆ ಆರ್ಡರ್ ಕೂಡ ಮಾಡ್ಕೊಂಡು ಬಂದಿದೆ. ಅದರ ಜೊತೆ ಆಗಲೇ 1986ರಲ್ಲಿ ಅವರು ಒಂದು ಟ್ರಿಬ್ಯುನಲ್ಗೆ ಒಂದು ಕೇಸ್ ಹಾಕಿ ತಮ್ಮಂತೆ ಆರ್ಡರ್ಗಳನ್ನು ಮಾಡ್ಕೊಂಡು ಬಂದಿರತಕ್ಕಂಥ ಏನು ಆದೇಶಗಳಿದ್ದಾವೆ, ಆ ಆದೇಶಗಳಿಗೂ ಕೂಡ ಈ ಅಧಿಕಾರಿಗಳು ಕ್ಯಾರೆ ಅಂತ ಇದ್ದಾರೆ. ಆದೇಶವನ್ನು ಪಾಲಿಸಲಿಲ್ಲ ಅಂತಂದರೆ ಕಂಟೆಂಪ್ಟ್ ಆಫ್ ಕೋರ್ಟ್ ಕೇಸ್ ಕೂಡ ನಾವು ಹಾಕಕ್ಕೆ ಮುಂದಾಗ್ತಾ ಇದ್ದೀವಿ. ಇದನ್ನು ಎಚ್ಚರಿಸ್ತಾ ಇದ್ದೀನಿ ನಾನು ಅಧಿಕಾರಿಗಳಿಗೆ. ಅದರ ಜೊತೆ ಏನಿವತ್ತು ನಾವು ಎಲ್ಲ ಸೇರಿದ್ದೀವಿ, ಇದರ ಉದ್ದೇಶ ಏನಪ್ಪಾ ಅಂತಂದರೆ ಈ ಹೋರಾಟ ಯಶಸ್ವಿ ಆಗೋವರೆಗೂ ನಾವು ರೈತರ ಪರವಾಗಿ ನಿಲ್ತೀವಿ. ಹಾಗೆ ಬರೋ ಸೋಮವಾರ 2ನೇ ತಾರೀಕು, ಡಿಸೆಂಬರ್ 2ನೇ ತಾರೀಕಿಗೆ 11 ಗಂಟೆಗೆ ನಾವು ಬೃಹತ್ ರ್ಯಾಲಿಯನ್ನು ಹಮ್ಮಿಕೊಳ್ತಾ ಇದ್ದೀವಿ. ಅದರ ಸೇರುವ ಸ್ಥಳ Shri Shivayogi Murugendra Swami urban cooperative bank. ಅದರ ಜೊತೆ ಅಲ್ಲಿಂದ ಪ್ರಾರಂಭ ಮಾಡಿ ಅಂಬೇಡ್ಕರ್ ಸರ್ಕಲ್ನಲ್ಲಿ ಅಂತ್ಯ ಮಾಡಿ ಅಲ್ಲಿ ತಹಸೀಲ್ದಾರರಿಗೆ ನಾವು ಮನವಿ ಪತ್ರವನ್ನು ಕೊಡುವಂಥ ಒಂದು ಕೆಲಸವನ್ನು ನಾವು ಮಾಡ್ತೀವಿ. ಆ ಒಂದು ಹೋರಾಟದಲ್ಲಿ ಎಲ್ಲ ಸಂಘಟನೆಗಳು ಕೈ ಜೋಡಿಸಬೇಕು ಮತ್ತು ಈ ಒಂದು ಬೃಹತ್ ಪ್ರತಿಭಟನೆಯನ್ನು ಯಶಸ್ವಿಗೊಳಿಸೋಕ್ಕೆ ಅವರೆಲ್ಲ ಕೈ ಜೋಡಿಸ್ತಾರೆ ಅನ್ನುವಂಥ ಭಾವನೆಯನ್ನು ಇಟ್ಟುಕೊಂಡು ತಮ್ಮಲ್ಲಿ ನಾನು ಕಳಕಳಿಯನ್ನು ಮನವಿಯನ್ನು ಮಾಡ್ತೀನಿ.
ವರದಿಗಾರರು ಮಹೇಶ್ ಕಾಂಬ್ಳೆ, R5 news, Nammora Suddi, Athani, Belagavi ಜಿಲ್ಲೆ.